ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಪ್ರಹ್ಲಾದ್ ರೆಡ್ಡಿ.
ಪ್ರಹ್ಲಾದ್ ರೆಡ್ಡಿ. ಯಾವ ಊರು ಸರ್?
ಸಿದ್ದನಹಳ್ಳಿ,
ಬಳ್ಳಾರಿ ತಾಲೂಕು,
ಬಳ್ಳಾರಿ ತಾಲೂಕು, ಅಲ್ಲ ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲೆ.
ಬಳ್ಳಾರಿ ಜಿಲ್ಲೆ. ಸರ್, ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು Black Mamba ಸ್ಪ್ರೇ ಮಾಡಿರಲ್ಲ, ಇದನ್ನು ಹೊಡ್ಲಿಕ್ಕಿಂತ ಮೊದಲು ಏನು ಪ್ರಾಬ್ಲಮ್ ಇತ್ತು ಸರ್ ನಿಮ್ಮ ಹೊಲದಲ್ಲಿ?
ಹೌದು ಸರ್. ನಲ್ಲಿ ಜಾಸ್ತಿ ಐತೆ ಸರ್. ಅದು ಇದು ಬೇರೆ ಮದ್ದು ಚೆನ್ನಾಗಿ ಹೊಡಿದ್ವಿ.
ಹ್ಞೂ
ಅದು ಹಂಗೆ 2 ದಿನ 3 ದಿನ ಮಾತ್ರ ಹಂಗೆ ಕಾಣ್ತಿತ್ತು.
ಹ್ಞೂ
ಆಮ್ಯಾಗ ಹೊಡೆದ ಮ್ಯಾಕ ಆಮ್ಯಾಗ ಮತ್ತೆ ಅದೇ ಇದಾತತ್ತು.
ಹ್ಞೂ
ಅದಕ್ಕೆ ಅವರು ರಾಮ್ ಗೋಪಾಲ್ ರೆಡ್ಡಿ ಇದ್ದ Black Mamba ಐತೆ ನೋಡ್ರಿ, ಭಾಳ ಬೇಷ್ ಐತೆ ಅಂತ ಹೇಳಿಲ್ಲ ಸಚಿನ್ ಟ್ರೇಡರ್ಸ್.
ಹೌದು.
ಅದಕ್ಕಾಗಿ ಹೊಡಿದ್ವಿ ಸರ್ ನಾವು.
ಹ್ಞೂ
ಇವತ್ತಿಗೆ 10-12 ದಿನ ಆಯ್ತು ಸರ್ ಹೊಡೆದು.
ಇವತ್ತಿಗೆ 10-12 ದಿನ ಆಯ್ತು.
12 ದಿನ ಆಯ್ತು ಸರ್ ಹೊಡೆದು.
ಹ್ಞೂ ಹ್ಞೂ
ಇವತ್ತಿನವರೆಗೆ ಇನ್ನೂ ಬೇರೆದು ಹೊಡೆದಿಲ್ಲ ನಾವು.
ಹ್ಞೂ
12 ದಿನಕ್ಕೆ ಇನ್ನೂ ಇವಾಗ ಅದ್ರ ಸುತ್ತಾಗ ಹೊಸ ಚಿಗುರು.
ಹ್ಞೂ
ನೀವು ಈಗ ಊದಾಗೆಲ್ಲ ನೋಡ್ರಿ, ಇಲ್ಲಿ ನಲ್ಲೇ ಕಾಣೋಂಗಿಲ್ಲ.
ಹೌದು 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 ಸರ್.
12 ದಿನ ಆಯ್ತು ಸರ್ ಸ್ಪ್ರೇ ಮಾಡಿ. ಹ್ಞೂ ಸರ್.
ಸರ್, ಈಗ ನೀವು ಇದನ್ನು ಹೊಡೆದಿರಲ್ಲ, ಈಗ 10-12 ದಿನ ಅಂತ ಹೇಳಿ, ಇದನ್ನು ಹೊಡೆದ ಮೇಲೆ ನಿಮ್ಗೆ ಇನ್ನೂ ಯಾವ ಥರ ರಿಸಲ್ಟ್, ಯಾವ ಥರ ಕಂಟ್ರೋಲ್ ಆಗಿದೆ, ಯಾವ ಥರ ಬಂದಿದೆ, ಇದು ಗ್ರೋತ್ ಏನಾದರೂ ಇತ್ತ ಫಸ್ಟ್ ನಿಮಗೆ?
ಹ್ಞೂ ಸರ್. ಹೌದು ಸರ್. ಸರ್, ಗ್ರೋತ್ ಸ್ಟಾಪ್ ಆಯಿತು.
ಸ್ಟಾಪ್ ಆಗಿತ್ತು. ಹ್ಞೂ
ಇವಾಗ ಇದು Black Mamba ಹೊಡೆದಾಗ ಅಂತಲೇ ಇಷ್ಟು ಹಿಂಗೆ ಕೊಂಜೆ ಸರ್, ಈ ಥರ ಊದು ಬ್ರಾಂಚಸ್.
ಹ್ಞೂ ಹಾಂ. ಆಮೇಲೆ ಬ್ರ್ಯಾಂಚಸ್ಸು ಕೊಂಬೆ ಬಂದವು.
ಹ್ಞೂ ಸರ್, ಬ್ರಾಂಚಸ್ ಅಂತ ಬಂತು.
ಹ್ಞೂ
ಆಮೇಲೆ ಕೊಂಜೆ ನುಗ್ಗೈತಿ. ಆಮೇಲೆ ಇವಾಗ ನೋಡಿದ್ರೆ ಊದಲ್ಲಿ ನೋಡಿದ್ರೆ ಅಸಲ್ಗ ಎಲ್ಲೆಲ್ಲಿ ಒಂದು ನಲ್ಲಿ ಸುತ್ತ ಕಾಣೋದು ಸರ್. ಇವತ್ತು 12 ದಿನ ಆಯ್ತು ಸರ್ ಹೊಡೆದು.
ಹೌದು. ಹುಳ ಬೇರೆ ಹಸಿರು ಹುಳ, ಲದ್ದೆ ಹುಳ ಇಂಥದ್ದು ಏನಾದರೂ ಏನಿಲ್ಲ.
ಅದು ಹಸ್ರು ಹುಳ ಲದ್ದೆ ಹುಳ ಇದ್ದಿಲ್ಲ ಸರ್, ಮೊದಲು ಇದ್ದಿಲ್ಲ.
ಹ್ಞೂ ಕ್ಲೀನ್ ಐತೆ.
ಇವಾಗ ಸುತ್ತ ಕ್ಲೀನ್ ಐತೆ ಸರ್. ಅದೇನಿಲ್ಲ, ಕ್ಲೀನ್ ಐತೆ ಸರ್.
ಸರಿ ಸರ್. ಅಂದರೆ ನೀವು ಈಗ ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು Black Mamba ಮೈಟ್ಸಿಗಾಗಲಿ ಥ್ರಿಪ್ಸಿಗಾಗಲಿ ಬೇರೆ ರೈತರಿಗಾಗಲೂ 10 ಜನ ರೈತರಿಗೆ ರೆಕಮೆಂಡ್ ಮಾಡ್ಬೋದು ಹಂಗಾರೆ.
ರೆಕಮೆಂಡ್ ಮಾಡುವ ಸರ್ ನಾವು. ಆದಷ್ಟು ಇಲ್ಲಿ ಬೇರೆ ಸತ ಹೇಳಿದ್ವಿ ಸರ್, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಅವ್ರು ಇವ್ರಿಗೆ ಆದ್ರ ಸತ ಭಾಳ ಚೆನ್ನಾಗೈತೆ ಹೊಡ್ರಿ ಅಂತ ಒಂದಿಷ್ಟು ಮಂದಿ ಹೊಡಿಸಿದ್ ಸರ್ ನಾಗ ಸತ.
ಹ್ಞೂ ಹ್ಞೂ ಹ್ಞೂ
ಇದು ಆಯ್ತು. ಇದೊಂದು ಆಮ್ಯಾಕ ಅಸ್ಲಾನ್ ಅಂತೇಳಿ ಹೋದ ಸರಿ ಹೊಡಿ ಸರ್. ಅಸ್ಲಾನು, ಕಗನ್ನು, ಅಸ್ಲಾನ್ ಬ್ಲ್ಯಾಕು, ಕಗನ್ ಬ್ಲ್ಯಾಕು ಅವು ಸತ ಎಕ್ಸಲೆಂಟ್ ಇದ್ದು ಸರ್.
ಅಸ್ಲಾಂ ಬ್ಲ್ಯಾಕ್. ಹಾಂ
ಈ ಸರಿ ಏನೋ ಅವೆರಡು ಆದ್ಮೇಲೆ ಈ ಸರಿ ಹೊಸ್ದಾಗಿ ಬಂತಲ್ಲ ಅದಕ್ಕೆ.
ಸರ್. ಈಗ ಸರಿ ಸರ್, ನೀವೀಗ ಇಷ್ಟು ವರ್ಷದಿಂದ ಮೆಣಸಿನ್ಕಾಯಿ ಬೆಳೆ ಇಟ್ಕೊಂತ ಬಂದಿರಲ್ಲ, ಇದಕ್ಕಿಂತ ಫಾಸ್ಟಾಗಿ ಇಷ್ಟು ದಿನ ಕಂಟ್ರೋಲ್ ಇಡೋಂಥ ಮದ್ದು ನಿಮಗೆ ಇಮಿಡಿಯೇಟ್ಲಿ ಕಂಟ್ರೋಲ್ ಆಗೋಂಥ ಮದ್ದು ಬೇರೆದು ಏನಾದರೂ ಹೊಡೆದಿದ್ದೀರಾ, ನೋಡಿದಿರಾ?
ಹ್ಞೂ ಇಲ್ಲ ಬಿಡ್ರಿ ಸರ್, ನೋಡಿಲ್ಲ ಸರ್. ಅದು ಆ ಮಾಡ್ದತ್ತ ಅಷ್ಟೇ 2 ದಿನ 3 ದಿನ ಅಂದ್ರೆ ಹಿಂಗೆ ಲಾಂಗ್ ಟರ್ಮ್ ಟೈಮು ತಗೊಂಡಿದ್ದಂದ್ರೆ ಇದೇ 10ರಿಂದ 12 ದಿನ ತನಕ ಮಾಡೈತೆ ಅಂದ್ರೆ ಇದೇ ಇವ ನಮಗೆ ಕಾಣೋದು.
ಹ್ಞೂ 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 Atlantis crop science ಕಂಪ್ನಿಯವ್ರದ್ದು Black Mamba.
Atlantis club Black Mamba.
ಹ್ಞೂ
ಹೌದು ಸರ್.
ఇప్పుడు 12 రోజులు రైతు కదలకుండా కూర్చోవచ్చు ఇది మందు.
12 రోజులు, 10 నుంచి 12 రోజులు సార్.
ಹ್ಞೂ
ఇంకా ఏమి చేనులో వచ్చే ఆవశ్యకత కానీ ఉండలేదు, అట్లుంటుంది ఇది.
ಹ್ಞೂ ಹ್ಞೂ ಹ್ಞೂ
కొట్టినామంటే.
Right right right, okay అండి.
ಹ್ಞೂ.
Okay sir.